Guarantee guarantee guarantee, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ವಿಶಾಲಾಕ್ಷಿ. ಶೋಭಿತಾ ಶಿವಣ್ಣ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಅನುಮಾನಗಳು ಮೂಡ್ತಾ ಹೋಗ್ತಾ ಇದೆ. ಸದ್ಯ ಗಚ್ಚಿಬೌಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಹೈದರಾಬಾದ್ನ ಉಸ್ಮಾನಿಯಾ ಒಂದು ಆಸ್ಪತ್ರೆಯಲ್ಲಿ ಪೋಸ್ಟ್ ಮಾರ್ಟಮ್ ಕೆಲಸಗಳು ನಡೀತಾ ಇದೆ. ಸೊ ಮರಣೋತ್ತರ ಪರೀಕ್ಷೆಯ ನಂತರ ಶೋಭಿತಾ ಅವರ ಮೃತದೇಹವನ್ನ ಹಾಸನದ ಸಕಲೇಶ್ಪುರಕ್ಕೆ ತರ್ತಾರ ಅಥವಾ ಬೆಂಗಳೂರಿಗೆ ತರ್ತಾರ ಅಥವಾ ಹೈದರಾಬಾದ್ನಲ್ಲಿ ಅವರ ಅಂತ್ಯ ಸಂಸ್ಕಾರ ನೆರವೇರುತ್ತಾ? ಈ ಒಂದು ಪ್ರಶ್ನೆಗಳಿಗೆ ಸದ್ಯಕ್ಕಿನ್ನೂ ಉತ್ತರ ಸಿಗ್ತಾ ಇಲ್ಲ. ಯಾಕಂದ್ರೆ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಶೋಭಿತಾ ಶಿವಣ್ಣ ಹಾಸನದ ಸಕಲೇಶ್ಪುರ ಮೂಲದವರು. ಹೀಗಾಗಿ ಅವರು ಮದುವೆ ಆದ ನಂತರ ಹೈದರಾಬಾದ್ನಲ್ಲಿ ಸೆಟ್ಲ್ ಆಗಿದ್ರಿಂದ ಬಹುಶಃ ಅವರ ಒಂದು ಅಂತ್ಯ ಸಂಸ್ಕಾರ ಅಲ್ಲೇ ನೆರವೇರುತ್ತಾ ಅಥವಾ ಹುಟ್ಟೂರಿಗೆ ಪಾರ್ಥಿವ ಶರೀರವನ್ನ ತೆಗೆದುಕೊಂಡು ಬಂದು ಅಂತ್ಯ ಸಂಸ್ಕಾರವನ್ನ ಮಾಡ್ಲಾಗುತ್ತಾ ಅನ್ನುವಂಥ ಪ್ರಶ್ನೆಗಳು ಮೂಡ್ತಾ ಹೋಗ್ತಾ ಇದೆ. ಇದರ ಜೊತೆಗೆ ನಮ್ಮ ಶೋಭಿತಾ ಶಿವಣ್ಣ ಅವರ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾಕೆ ಏಕಾಏಕಿ ಈ ತರದ ಒಂದು ನಿರ್ಧಾರವನ್ನ ಕೈಗೊಂಡ್ರು, ಯಾಕೆ ದುಡುಕಿನ ನಿರ್ಧಾರವನ್ನ ಕೈಗೊಂಡು ತಮ್ಮ ಬದುಕಿಗೆ ಅವರ ಒಂದು ಅಂತ್ಯಕ್ಕೆ ಅವರೇ ಯಾಕೆ ನಾಂದಿ ಹಾಡಿದ್ರು ಅನ್ನುವಂಥ ಪ್ರಶ್ನೆಗಳು ಮೂಡ್ತಾ ಹೋಗುತ್ತೆ. ಜೊತೆಗೆ ಸಾಕಷ್ಟು ಅನುಮಾನಗಳು ಮೂಡಿವೆ ಶೋಭಿತಾ ಶಿವಣ್ಣ ಅವರ ನಿಗೂಢ ಸಾವಿನ ಬಗ್ಗೆ. ಹೌದು, ಈ ಒಂದು ಅವರಿಗೆ ಎಸ್ಪೆಷಲಿ ಬದುಕಿನ ಬಗ್ಗೆ ಸಾಕಷ್ಟು ಒಂದು ಆಶಾದಾಯಕವಾಗಿದ್ದಂಥವ್ರು, ಜೊತೆಗೆ ಜೀವನೋತ್ಸಾಹ ತುಂಬಾ ಇತ್ತು. ಸಿನಿಮಾಗಳು ಮಾಡಬೇಕು, ಸೀರಿಯಲ್ಗಳನ್ನ ಮಾಡಬೇಕು, ನನ್ನ ಕುಟುಂಬವನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ಬೇಕು, ಜೊತೆಗೆ ಒಬ್ಬ ಕಲಾವಿದೆಯಾಗಿ ನಾವು ಕಲಾಭಿಮಾನಿಗಳಿಂದ ಶಿಳ್ಳೆ ಚಪ್ಪಾಳೆ ಗಿಟ್ಟಿಸ್ಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಂತಹ ನಟಿ. ಮದುವೆ ನಂತರ ಕಿರುತೆರೆ ಹಾಗೂ ಬೆಳ್ಳಿತೆರೆಯಲ್ಲಿ ಅವರು ಬ್ಯುಸಿ ಆಗಿರ್ಲಿಲ್ಲ. ಒಂದು ಸಣ್ಣ ಗ್ಯಾಪ್ ಅನ್ನ ತೆಗೆದುಕೊಂಡಿದ್ರು. ಮುಂದಿನ ದಿನಗಳಲ್ಲಿ ಬೆಂಗಳೂರಿಗೆ ವಾಪಸ್, ಅಂದ್ರೆ ಹೈದರಾಬಾದ್ನಲ್ಲಿ ಸೆಟ್ಲ್ ಆಗಿರ್ತಕ್ಕಂಥ ಶೋಭಿತಾ ಶಿವಣ್ಣ ಅನಂತರ ದಿನಗಳಲ್ಲಿ ಬೆಂಗಳೂರಿಗೆ ಬಂದು ಅಗೈನ್ ಸಿನಿಮಾ ಸೀರಿಯಲ್ಗಳಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಕನಸನ್ನ ಕಟ್ಕೊಂಡಿದ್ರಂತೆ. ಅಷ್ಟರಲ್ಲಿ ಯಾಕೆ ಈ ತರದ ಒಂದು ದುಡುಕಿನ ನಿರ್ಧಾರವನ್ನ ಕೈಗೊಂಡ್ರು? ಸದ್ಯಕ್ಕೆ ಇದು ಕುತೂಹಲದ ಪ್ರಶ್ನೆ. ಸೊ ಒಂದಿಷ್ಟು ಆತ್ಮೀಯರು ಜೊತೆಗೆ ಸದ್ಯ ಚರ್ಚೆ ಆಗ್ತಿರ್ತಕ್ಕಂಥ ವಿಚಾರಗಳು ಏನಂದ್ರೆ, ಶೋಭಿತಾ ಶಿವಣ್ಣ ಅವರಿಗೆ ಮದುವೆ ಆಗೋದಕ್ಕೆ ಇಷ್ಟ ಇರ್ಲಿಲ್ಲಂತೆ. ಕಳೆದ ವರ್ಷ 2023 ಮೇ 22ನೇ ತಾರೀಕು ಅವರಿಗೆ ಮದುವೆ ಮಾಡ್ಕೊಡ್ಲಾಗತ್ತೆ. ಅವರ ಅಕ್ಕಂದಿರು ಜೊತೆಗೆ ಅವರ ಕುಟುಂಬಸ್ಥರು ಅವರ ತಾಯಿಯ ಒತ್ತಾಯದ ಮೇರೆಗೆ ಸುಧೀರ್ ಎಂಬುವಾತನನ್ನ ಶೋಭಿತಾ ಶಿವಣ್ಣ ಅವರು ಕೈ ಹಿಡಿದಿದ್ರು. ಸೊ ಮದುವೆ ಆಗಿ 1.5 ವರ್ಷಗಳು ಕಳೀತಾ ಬಂತು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಒಂದ್ ರೀತಿ ಅಂದ್ರೆ ವೈವಾಹಿಕ ದಾಂಪತ್ಯದಲ್ಲಿ ಏರುಪೇರುಗಳಿದ್ವು, ಎಲ್ಲವೂ ಸರಿ ಇರ್ಲಿಲ್ಲ ಅನ್ನುವಂಥ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಇದು ಕುಟುಂಬಸ್ಥರು ಹೇಳಿರ್ತಕ್ಕಂಥದ್ದಲ್ಲ, ಆದ್ರೆ ಜಸ್ಟ್ ಗಾಸಿಪ್ಗಳು ಕೇಳಿ ಬರ್ತಿರ್ತಕ್ಕಂಥ ವಿಚಾರ. ಆಕೆಗೆ ಬಲವಂತದ ಮದುವೆ ಮಾಡಿದ್ರಿಂದ ಆಕೆಯ ಸಾಂಸಾರಿಕ ಜೀವನ ಅಷ್ಟೊಂದು ಸುಂದರವಾಗಿರ್ಲಿಲ್ಲ ಅನ್ನುವಂಥ ವಿಚಾರಗಳು ಬೆಳಕಿಗೆ ಬರ್ತಿದೆ. ಈ ಬಗ್ಗೆ ಕುಟುಂಬಸ್ಥರು ಏನ್ ಹೇಳ್ತಾರೆ ಅನ್ನೋದು ಸದ್ಯಕ್ಕೆ ಕುತೂಹಲದ ಪ್ರಶ್ನೆ. ಆದ್ರೂ ಕೂಡ ಎರಡು ವಿಚಾರಗಳು ಕೇಳಿ ಬರುತ್ತೆ. ಒಂದು, ಸುಧೀರು ಮೂಲತಃ ಹೈದರಾಬಾದ್ನವರು ಅನ್ನೋದಾದ್ರೆ, ಇನ್ನೊಂದು ಸುಧೀರ್ ಅವರು ಶೋಭಿತಾ ಶಿವಣ್ಣ ಅವರ ಅಕ್ಕನ ಗಂಡನ ಸಂಬಂಧಿಕರು ಅನ್ನುವಂಥ ವಿಚಾರಗಳು ಕೂಡ ಕೇಳಿ ಬರ್ತಾ ಇದೆ. ಸೊ ಮದುವೆ ಆದ ನಂತರ ಇಬ್ರು ಕೂಡ ಸಕಲೇಶ್ಪುರದವ್ರಂತಂದ್ರೆ ನಮ್ಮ ಶೋಭಿತಾ ಶಿವಣ್ಣ ಅವರು ಸಕಲೇಶ್ಪುರದವರು, ಜೊತೆಗೆ ಮದುವೆ ಆಗಿರ್ತಕ್ಕಂಥ ಹುಡುಗನೂ ಕೂಡ ಸಕಲೇಶ್ಪುರದವರು ಅನ್ನುವಂಥ ವಿಚಾರ ಕೇಳಿ ಬರ್ತಾ ಇದೆ. ಅಷ್ಟಕ್ಕೂ ಅವರು ಹೈದರಾಬಾದ್ನವರ ಮೂಲತಃ ಅಥವಾ ನಿಜಕ್ಕೂ ಸಕಲೇಶ್ಪುರದವರ ಗೊತ್ತಿಲ್ಲ. ಆದ್ರೆ ಮದುವೆ ಆದ ನಂತರ ಹೈದರಾಬಾದ್ನಲ್ಲಿ ಸೆಟ್ಲ್ ಆಗಿದ್ರಂತೆ. Because ಹೈದರಾಬಾದ್ನ ಒಂದು ಖಾಸಗಿ ಕಂಪನಿಯಲ್ಲಿ, ಸಾಫ್ಟ್ವೇರ್ ಕಂಪನಿಯಲ್ಲಿ ಸುಧೀರ್ ಅಂದ್ರೆ ಶೋಭಿತಾ ಶಿವಣ್ಣ ಅವರ ಪತಿ ಸಾಫ್ಟ್ವೇರ್ ಉದ್ಯೋಗಿ ಆಗಿದ್ರು. ಸೊ ಹಾಗಾಗಿ ಕೆಲಸದ ನಿಮಿತ್ತ ಅವರು ಅಲ್ಲೇ ಸೆಟ್ಲ್ ಆಗಿದ್ರಂತೆ. ಸೊ ಒಂದೆರಡು ತಿಂಗಳು ಹೈದರಾಬಾದ್ನಲ್ಲಿ ಇರ್ತಿದ್ರಂತೆ. ಅದು ವರ್ಷದಲ್ಲಿ ಒಂದ್ ತಿಂಗಳು ಅಥವಾ 2 ತಿಂಗಳು ಅವರು ಅಮೆರಿಕ ಬೇರೆ ಬೇರೆ ಒಂದು ಫಾರಿನ್ ಕಂಟ್ರಿಗಳಲ್ಲಿ ಕೆಲಸ ಮಾಡ್ಲಿಕ್ಕೋಸ್ಕರ ಅಲ್ಲೂ ಹೋಗ್ತಾ ಇದ್ರಂತೆ. ಮುಂದಿನ ದಿನಗಳಲ್ಲಿ ಬೆಂಗಳೂರಿಗೆ ವಾಪಸ್ ಬರಬೇಕು, ವಾಪಸ್ ಬಂದು ಬೆಂಗಳೂರಲ್ಲಿ ಸೆಟ್ಲ್ ಆಗಬೇಕು, ಇಲ್ಲಿ ನಾನು ಆಸ್ ಯೂಶುವಲ್ ನನ್ನ ಸಿನಿಮಾ ಅಥವಾ ಸೀರಿಯಲ್ಗಳಲ್ಲಿ ತಾನು ತೊಡಗಿಸ್ಕೊಳ್ಬೇಕು ಅನ್ನುವಂಥ ಆಸಕ್ತಿ ನಮ್ಮ ಶೋಭಿತಾ ಶಿವಣ್ಣ ಅವ್ರಿಗೆ ಇತ್ತಂತೆ. ಸೊ ಅಷ್ಟರಲ್ಲಿ ಯಾಕೆ ಈ ತರದ ನಿರ್ಧಾರಗಳನ್ನ ಕೈಗೊಂಡ್ರು ನೀವು ಗಮನಿಸಬಹುದು. ಅವರ ಸೋಷಿಯಲ್ ಪುಟವನ್ನ ನವೆಂಬರ್ 1ನೇ ತಾರೀಕು ಅವರು ಫಸ್ಟ್ ಡೇ ಫಸ್ಟ್ ಶೋ ಅನ್ನೋ ಸಿನಿಮಾದ ಬಗ್ಗೆ ಒಂದು ಪೋಸ್ಟರ್ ಅನ್ನ ಹಂಚ್ಕೊಂಡಿದ್ದಾರೆ. ಅತಿ ಶೀಘ್ರದಲ್ಲೇ ನಿಮ್ಮ ಮುಂದೆ ಬರ್ತೀವಿ ಅಂತ. First day first show Girish ಅವರು ಆಕ್ಷನ್ ಕಟ್ ಹೇಳಿರ್ತಕ್ಕಂಥ ಸಿನಿಮಾ. ಈ ಸಿನಿಮಾದಲ್ಲಿ ದುರಂತ ನಾಯಕಿಯ ಪಾತ್ರವಂತೆ ಶೋಭಿತಾ ಶಿವಣ್ಣ ಅವರು. ಅಷ್ಟಕ್ಕೂ ಸಿನಿಮಾದಲ್ಲಿ ಅವರು ಪಾತ್ರ ಸಾಯುತ್ತಾ ಅಥವಾ ಅದಕ್ಕೇನ್ ಟ್ವಿಸ್ಟ್ಗಳನ್ನ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಆದ್ರೆ ಇವರ ಸಾವನ್ನ ನೋಡಿದ್ರೆ ಇದು ಕೂಡ ಅಂದ್ರೆ ಶೋಭಿತಾ ಶಿವಣ್ಣ ಅವರ ಸಾವು ಕೂಡ ಒಂದು ದುರಂತ ಅಂತ್ಯ ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಇನ್ನೂ ಸಾಕಷ್ಟು ಬದುಕಿ ಬಾಳ್ಬೇಕಾಗಿದ್ದಂತಹ ನಟಿಮಣಿ, ಇನ್ನು 31 ವರ್ಷ ವಯಸ್ಸಷ್ಟೇ, ಮದುವೆ ಆಗಿ 1.5 ವರ್ಷಗಳು ಕೂಡ ಆಗಿಲ್ಲ. ಇನ್ನು ಸಾಕಷ್ಟು ಸುದೀರ್ಘವಾದಂತಹ ಪಯಣ ಆಕೆಗಿತ್ತು. ಆದ್ರೆ ಅಷ್ಟರಲ್ಲಿ ಈ ತರದ ಒಂದು ದುಡುಕಿನ ನಿರ್ಧಾರವನ್ನ ಕೈಗೊಂಡು ಅವರ ಬದುಕಿಗೆ ಅವರೇ ಅಂತ್ಯವನ್ನ ಆಡ್ಕೊಂಡಿದ್ದಾರೆ. ನಿನ್ನೆ ಅಂದ್ರೆ ಹೈದರಾಬಾದ್ನ ಗಚ್ಚಿಬೌಲಿ ಬಳಿಯ ಶ್ರೀರಾಮ್ ನಗರದಲ್ಲಿರ್ತಕ್ಕಂಥ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಇವರು ವಾಸವಾಗಿದ್ರಂತೆ ಕಳೆದ 1.5 ವರ್ಷಗಳಿಂದ. ಅಂದ್ರೆ ಮದುವೆ ಆದ ನಂತರ ಇವರು ಇಬ್ರು ಮನೆಯಲ್ಲಿ ಇಬ್ಬರೇ ಇದ್ರಂತೆ. ಸೊ ಸಾಫ್ಟ್ವೇರ್ ಉದ್ಯೋಗಿ ಅವರಾಗಿದ್ರಿಂದ ಸೊ ನಮ್ಮ ಒಂದು ಶೋಭಿತಾ ಮದುವೆ ಆದ್ಮೇಲೆ ಇಲ್ಲಿನ ಸೀರಿಯಲ್ಗಳು ಸಿನಿಮಾಗಳಿಗೆ ಬ್ರೇಕ್ ಹಾಕಿದ್ರು. ತೆಲುಗಿನಲ್ಲಿ ಒಂದೆರಡು ಸೀರಿಯಲ್ಗಳನ್ನ ಮಾಡಿ ಅಲ್ಲಿನ ಪ್ರೇಕ್ಷಕರಿಗೂ ಕೂಡ ಹತ್ರವಾಗಿದ್ರು. ಸೊ ಹೀಗೆ ಕನ್ನಡ ಮತ್ತೆ ತೆಲುಗು ಪ್ರೇಕ್ಷಕರಿಗೆ ಹತ್ರವಾದಂತಹ ಶೋಭಿತಾ ಶಿವಣ್ಣ ಶನಿವಾರ ರಾತ್ರಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಸೊ ಭಾನುವಾರ ದಿನ ಬೆಳಗ್ಗೆ ಅಂದ್ರೆ 8:30 9 ಗಂಟೆ ಆದ್ರೂ ಕೂಡ ರೂಮ್ನಿಂದ ಆಚೆ ಬರ್ಲಿಲ್ಲಂತೆ ಶೋಭಿತಾ ಶಿವಣ್ಣ ಅವರು. ಆ ಸಂದರ್ಭದಲ್ಲಿ ಅವರ ಪತಿ ಸುಧೀರ್ ಅವರು ಡೋರ್ ಅಂದ್ರೆ ಅವರು ಅಪಾರ್ಟ್ಮೆಂಟ್ ನಲ್ಲಿ ಅವರು ಅಂದ್ರೆ ಅವರು ಮಲಗಿದ್ದಂತ ಕೋಣೆನ ಡೋರ್ನ ನಾಕ್ ಮಾಡ್ತಾರಂತೆ. ಸೊ 9 ಗಂಟೆ ಆದ್ರೂ ಯಾಕೆ ಬಂದಿಲ್ಲ, ಇನ್ನು ನಿದ್ದೆ ಮಾಡ್ತಿರ್ಬೋದು ಅಂತ ತುಂಬಾ ವೆಯ್ಟ್ ಮಾಡ್ತಾರಂತೆ. ನಾಕ್ ಮಾಡಿದ್ರು ಯಾವಾಗ ತಗಿಲಿಲ್ವೋ. ಸೊ ಶೋಭಿತಾ ಶಿವಣ್ಣ ಅವರ ಸಹೋದರ ವಿಜಯ್ ಅನ್ನೋರು ಅವರು ಕೂಡ ಹೈದರಾಬಾದ್ನಲ್ಲೇ ಸೆಟ್ಲ್ ಆಗಿದಾರಂತೆ. ಸೊ ಹಾಗಾಗಿ ಅವ್ರಿಗೆ ಕಾಲ್ ಮಾಡ್ತಾರಂತೆ, ಶೋಭಿತಾ ರೂಮ್ನ ಲಾಕ್ ಮಾಡ್ಕೊಂಡಿದ್ದಾಳೆ, ತೆಗಿತಾ ಇಲ್ಲ, ಮಲಗಿದಾಳೆ ಅಂತ ಅನ್ಕೊಂಡಿದ್ದೆ, ಸೊ ಗೊತ್ತಿಲ್ಲ ಯಾಕೆ ರೂಮ್ ತೆಗಿತಾ ಇಲ್ಲ ಅಂತ ಹೇಳ್ಬಿಟ್ಟು ಬನ್ನಿ ಅಂತ ಫೋನ್ ಮಾಡ್ಕರೆದಾಗ ವಿಜಯ್ ಅವರು ಸ್ಪಾಟಿಗೆ ಬರ್ತಾರಂತೆ. ಇಬ್ರು ಕೂಡ ಅವಾಗ ಸುಮಾರು ಸಲ ಡೋರ್ ನಾಕ್ ಮಾಡಿದ್ರು ಕೂಡ ಶೋಭಿತಾ ಬಾಗ್ಲನ್ನ ತೆಗಿಲ್ಲ. Because of ಅವರು ಶನಿವಾರ ರಾತ್ರಿ ಯಾವ ಟೈಮ್ಗೆ ಎಕ್ಸಾಕ್ಟ್ ಆಗಿ ಅವರು ಆತ್ಮಹತ್ಯೆಗೆ ಶರಣಾದ್ರು ಗೊತ್ತಿಲ್ಲ. ಯಾಕಂದ್ರೆ ನಾನು ಆಗ್ಲೇ ಹೇಳಿದಾಗ ಸುಧೀರ್ ಅವರು ಸಾಫ್ಟ್ವೇರ್ ಕಂಪನಿ ಉದ್ಯೋಗಿ ಆಗಿದ್ರಿಂದ ಮಿಡ್ ನೈಟ್ ವರ್ಗೂ ಕೆಲಸ ಮಾಡ್ತಾನೆ ಇದ್ರಂತೆ. ಕೊನೆಗೆ ಅವರು ಹಾಲ್ನಲ್ಲೇ ಒಂದು ಇದು ಸೋಫಾ ಸೆಟ್ ಮೇಲೆ ಮಲಗ್ಬಿಟ್ಟು ನಿದ್ದೆಗೆ ಜಾರಿದ್ರಿಂದ ಸೊ ಹಾಗಾಗಿ ಅವ್ರು ಕೋಣೆಗೆ ವಾಪಸ್ ಹೋಗಿ ಮಲಗ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ ಅಂತೆ. ಈ ವಿಚಾರವನ್ನ ವಿಜಯ್ ಮತ್ತೆ ಸುಧೀರ್ ಅವರು ಇಬ್ರು ತೆಲುಗು ಮೂಲದ ಒಂದು ಮಾಧ್ಯಮಗಳಿಗೆ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಸೊ ಕಳೆದ ಅಂದ್ರೆ ಒಂದು ತಿಂಗಳ ಹಿಂದಷ್ಟೇನೆ ನಾನು ಆಕೆನ ಗೋವಾ ಟ್ರಿಪ್ಗೆ ಕರ್ಕೊಂಡೋಗಿ ಬಂದಿದ್ದೆ. ಸೊ ಯಾಕೆ ಈ ತರ ಮಾಡ್ಕೊಂಡ್ಲು ಅನ್ನುವಂಥದ್ದು ನಿಜಕ್ಕೂ ಕೂಡ ನನಗೂ ಶಾಕ್ ಆಗಿದೆ ಅನ್ನುವಂಥ ವಿಚಾರವನ್ನ ಸುಧೀರ್ ಅವರು ಹಂಚ್ಕೊಳ್ತಾ ಇದ್ದಾರೆ. ಸದ್ಯ ಹೈದರಾಬಾದ್ನ ಗಚ್ಚಿಬೌಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಶೋಭಿತಾ ಶಿವಣ್ಣ ಅವರ 2 ಮೊಬೈಲ್ಗಳು ಸೀಸ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ತನಿಖೆ ನಡೆಸ್ತಾ ಇದ್ದಾರೆ. ನಿಜಕ್ಕೂ ಯಾವ ಕಾರಣ, ಏನ್ ಕಾರಣ, ಬರೀ ಅವರ ವೈಯಕ್ತಿಕ ದಾಂಪತ್ಯದಲ್ಲಿ ಏರುಪೇರುಗಳಿದ್ದು, ವೈಮನಸ್ಸು, ಜಗಳ ಇವೇನಾದ್ರೂ ತುಂಬಾ ನಡೀತಾ ಇತ್ತಾ ಅಂತ ಹೇಳ್ಬಿಟ್ಟು ಸುಧೀರ್ ಅವ್ರನ್ನು ಕೂಡ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಸುಧೀರ್ ಅವರು ಹೇಳಿಕೆ ಯಾವ ರೀತಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ನಿಜಕ್ಕೂ ಕೂಡ ಅವರಿಬ್ಬರ ಮಧ್ಯೆ ಅನ್ಯೋನ್ಯತೆ ಇರಲಿಲ್ವಾ, ಸೊ ಸಾಕಷ್ಟು ಭಿನ್ನಾಭಿಪ್ರಾಯಗಳನ್ನ ಏರ್ಪಟ್ಟಿತ್ತ, ಅಥವಾ ಅವ್ರ ಸಾಂಸಾರಿಕ ಜೀವನದಲ್ಲಿ ಯಾವ ರೀತಿಯ ತೊಂದರೆಗಳಿತ್ತು, ಯಾಕೆ ಕೇಳ್ಬರ್ತಿರ್ತಕ್ಕಂಥ ನಿಜ ವಿಚಾರಗಳೇನಾದ್ರೂ ಸತ್ಯನಾ ಅಥವಾ ಸುಳ್ಳ? ಯಾಕಂದ್ರೆ ಅವ್ರ ದಾಂಪತ್ಯ ಜೀವನ ಅಷ್ಟಾಗಿ ಸರಿ ಇರ್ಲಿಲ್ಲ, ಡಿವೋರ್ಸ್ ಹಂತಕ್ಕೆ ಹೋಗಿತ್ತು ಅನ್ನುವಂಥ ವಿಚಾರಗಳು ಕೇಳಿ ಬರ್ತಾ ಇದೆ. ಇದರಲ್ಲಿ ಯಾವ್ದು ಸರಿ ಯಾವುದು ತಪ್ಪು ಗೊತ್ತಿಲ್ಲ. ಬಟ್ ಸುಧೀರ್ ಅವರು ಸಾಫ್ಟ್ವೇರ್ ಉದ್ಯೋಗಿ, ಹಾಗಾಗಿ ಅವರು ಹೈದರಾಬಾದ್ನಲ್ಲಿ ಸೆಟ್ಲ್ ಆಗಿದ್ರು ಅನ್ನುವಂಥ ವಿಚಾರ. ಇವರು ನಮ್ಮ ಶೋಭಿತಾ ಶಿವಣ್ಣ ಅವ್ರಿಗೆ ಆಫ್ಟರ್ ಮ್ಯಾರೇಜ್ ನಾನು ಏನು ಮಾಡಕ್ ಆಗ್ತಾ ಇಲ್ವಲ್ಲ, ಸಿನಿಮಾದ ಮಾಡಕ್ಕಾಗ್ತಾ ಇಲ್ಲ, ಸೀರಿಯಲ್ಗಳನ್ನ ಮಾಡಕ್ಕಾಗ್ತಾ ಇಲ್ಲ, ಆಫ್ಟರ್ ಮ್ಯಾರೇಜ್ ನಿನ್ನಿಂದಲೇ ಅಂತ ಒಂದು ಸೀರಿಯಲ್ ಕೂಡ ಡ್ರಾಪ್ ಆಗುತ್ತೆ. ಬಿಫೋರ್ ಮ್ಯಾರೇಜ್ ಅವರು ನಿನ್ನಿಂದಲೇ ಸೀರಿಯಲ್ ಒಪ್ಕೊಂಡಿರ್ತಾರೆ, ಆಫ್ಟರ್ ಮ್ಯಾರೇಜ್ ಆ ಸಿನಿಮಾನು ಕೂಡ ಆ ಸೀರಿಯಲ್ ಕೂಡ ಸ್ಟಾಪ್ ಆಗುತ್ತೆ. ಸೊ ಹೀಗಾಗಿ ನಾನು ಏನು ಮಾಡ್ಕೊಳಕ್ ಆಗ್ತಾ ಇಲ್ವಲ್ಲ, ಏನು ಮಾಡ್ತಾ ಇಲ್ವಲ್ಲ ಅಂದ್ರೆ ಆಸಕ್ತಿ ಇದ್ದವರು ಯಾವ ಕ್ಷೇತ್ರದಲ್ಲಿ ಬೆಳಿಬೇಕು ಅಂತ ಅನ್ಕೊಂಡಿರ್ತಾರೋ ಆ ಕ್ಷೇತ್ರದಲ್ಲಿ ತುಂಬಾ ಮುಂದಕ್ಕೆ ಹೋಗಕ್ಕಾಗ್ಲಿಲ್ಲ ಅಂತಂದ್ರೆ ಒಂದಿಷ್ಟು ಡಿಪ್ರೆಷನ್ಗೆ ಹೋಗೋದು ಅಥವಾ ಖಿನ್ನತೆಗೆ ಒಳಗಾಗೋದು ಸಹಜ. ಈ ರೀತಿಯ ಡಿಪ್ರೆಷನ್ ಅಥವಾ ಖಿನ್ನತೆಗೆ ಶೋಭಿತಾ ಅವರು ಒಳಗಾಗಿದ್ರ ಗೊತ್ತಿಲ್ಲ. ಯಾಕಂದ್ರೆ ಸೂಸೈಡ್ ಮಾಡ್ಕೊಳ್ಳೋದಕ್ಕೂ ಮೊದಲು ಅಂದ್ರೆ ಶನಿವಾರ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಬೆಂಗಳೂರಿನ ಕೆಲ ಆಪ್ತ ಒಂದು ಸ್ನೇಹಿತರಿಗೆ ಸಾಕಷ್ಟು ಬಾರಿ ಕರೆ ಮಾಡಿ ಮಾತಾಡಿದ್ದಾರಂತೆ. ನನ್ನ ವೈಯಕ್ತಿಕ ಜೀವನ ಅಷ್ಟಾಗಿ ಸರಿಯಾಗಿಲ್ಲ, ಮತ್ತೆ ಫಿನಾನ್ಷಿಯಲ್ ಕಂಡೀಷನ್ ಕೂಡ ಕ್ರಿಟಿಕಲ್ ಆಗಿದೆ ಅನ್ನುವಂಥ ವಿಚಾರವನ್ನ ಹಂಚ್ಕೊಂಡಿದ್ದಾರಂತೆ. ಶೋಭಿತಾ ತುಂಬಾ ಸ್ಕ್ರಾಚ್ ಲೆವೆಲ್ ಇಂದ ಬೆಳೆದು ನಿಂತಂತ ನಟಿ. ಯಾಕಂದ್ರೆ ಆರಂಭದಲ್ಲಿ ಅವರು ನಿರೂಪಕಿ ಆಗಿದ್ರು, ನಂತರ ಕೃಷ್ಣ ರುಕ್ಮಿಣಿ ಅನ್ನುವಂಥ ಸೀರಿಯಲ್ ಮೂಲಕ ಕಿರುತೆರೆ ಲೋಕವನ್ನ ಪ್ರವೇಶಿಸಿ ಅದಕ್ಕೂ ಮೊದಲು ಒಂದ್ ಸಿನಿಮಾ ಮಾಡಿದ್ರು. ಆ ಸಿನಿಮಾದ ಜರ್ನಿ ಬಗ್ಗೆ ನಾನು ಮಾತಾಡೋದಾದ್ರೆ ಎರಡೊಂದಲ ಮೂರು ಸಿನಿಮಾದ ಮೂಲಕ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಅವರು ಎಂಟ್ರಿ ಕೊಡ್ತಾರೆ. ಅನಂತರ ಸಾಕಷ್ಟು ಸಿನಿಮಾಗಳನ್ನ ಮಾಡಿದ್ದಾರೆ. ಅಟೆಂಪ್ಟ್ ಟು ಮರ್ಡರ್ ಇರ್ಲಿ ಅಥವಾ ಜಾಕ್ಪಾಟ್ ಇರ್ಲಿ, ವಂದನ, ಹೀಗೆ ಫಸ್ಟ್ ಡೇ ಫಸ್ಟ್ ಶೋ, ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ದಾರೆ. ಅದರಲ್ಲೂ ಕಿರುತೆರೆ ಅಂತ ಬಂದಾಗ ಕೃಷ್ಣ ರುಕ್ಮಿಣಿ ಸೀರಿಯಲ್ ಅವರು ಮೊದಲ ಸೀರಿಯಲ್ ಆಗುತ್ತೆ. ಅನಂತರ ಕೋಗಿಲೆ, ಗಾಳಿಪಟ, ದೀಪವು ನಿನ್ನದೇ ಗಾಳಿಯು ನಿನ್ನದೇ, ಮಂಗಳಗೌರಿ, ಮೀನಾಕ್ಷಿ ಮದುವೆ, ಬ್ರಹ್ಮಗಂಟು, ಜೊತೆಗೆ ನಿನ್ನಿಂದಲೇ, ಈ ತರದ ಸೀರಿಯಲ್ಗಳ ಮೂಲಕ ಪವರ್ಫುಲ್ ಪಾತ್ರಗಳು, ಎಸ್ಪೆಷಲಿ ನಮ್ಮ ಕನ್ನಡ ಪ್ರೇಕ್ಷಕರಿಗೆ ಆಕೆ ಹತ್ರವಾಗಿದ್ದು ವಿಲನ್ ಕ್ಯಾರೆಕ್ಟರ್ಗಳ ಮೂಲಕ. ವಿಲನ್ ಕ್ಯಾರೆಕ್ಟರ್ಗಳನ್ನ ಮಾಡಿದವ್ರಿಗೆ ಹಿಡಿ ಶಾಪ ಹಾಕೋದು ಸಹಜ. ಆದ್ರೆ ವಿಲನ್ ಕ್ಯಾರೆಕ್ಟರ್ ಮಾಡಿದ್ರು ಕೂಡ ಶೋಭಿತಾ ಅವರನ್ನ ನಿಜಕ್ಕೂ ನಮ್ಮ ಕನ್ನಡಿಗರು ಮೆಚ್ಕೊಂಡಿದ್ರು. ಅಷ್ಟರಲ್ಲಿ ಇನ್ನೇನೋ ಮಾಡ್ಕೊಂಡು ಅಂದ್ರೆ ಅವರ ಒಂದು ದುಡುಕಿನ ನಿರ್ಧಾರ ಇವತ್ತು ಆಕೆಯ ಬದುಕನ್ನ ಅಂತ್ಯಗೊಳಿಸಿಕೊಳ್ಳುವಂತೆ ಮಾಡಿದೆ. ಅಷ್ಟಕ್ಕೂ ಸೂಸೈಡ್ಗೆ ಎಕ್ಸಾಕ್ಟ್ ರೀಸನ್ ಏನು ಅನ್ನುವಂಥದ್ದು ಗಚ್ಚಿಬೌಲಿ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅಸಲಿಯತ್ತು ಏನು ಅನ್ನೋದು ಗೊತ್ತಾಗುತ್ತೆ. ಇದು ಈ ಕ್ಷಣದ ಸ್ಪೆಷಲ್. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ Vishalakshi, entertainment bureau, Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.